ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಮಂಡೆ ಮೂಳೆಗಳು ಸವಿತಕ್ಕೆ, ಮಂಡೆ ಮೂಳೆಗಳ ಸವತಕ್ಕೆ ಒಂದು ಸವಕಳಿ ಆಗಿರ್ತಾವಲ್ಲ, ಅದಕ್ಕೊಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದ್ಭುತವಾದಂಥದ್ದು. ಪ್ರತಿಯೊಬ್ಬರಿಗೂ ಈ ಟಕ ಟಕ ಶಬ್ದ ಹಾಕಿರ್ತೈತೆ ಅದು ಮೂಳೆ ಅಂಥದಕ್ಕೆ. ಏನು ರೀ, ಸವಕಳಿ ಆಗೈತಿ, ಕ್ಲಿಪ್ ಹಾಕ್ಬೇಕಂತಾರೆ ಡಾಕ್ಟ್ರ್ ಹೇಳಿರ್ತಾರೆ, ಸ್ಕ್ಯಾನ್ ಮಾಡಿರ್ತಾರೆ, ಮಾಡಿ ಇದಕ್ಕೆ ಕ್ಲಿಪ್ ಹಾಕ್ಬೇಕ್ರಿ ಅಂತಾರೆ. ಅಂಥದ್ದು ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ. ಅದು ಏನೂ ಸಹ ಆಪ್ರೇಷನ್ ಬೇಡ, ಏನೂ ಬೇಡ, ಅದನ್ನು ಹಂಗೆ ಕ್ಲಿಪ್ ಬೇಡ, ಹಾಕಿಸ್ಬೇಡ, ಏನೂ ಬೇಡ, ತಾನೇ ಹೀಲಾಗತ್ತೆ ಆಗುವಂಥದ್ದು ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನು ಮಾಡಬೇಕು, ಏನು ಬೇಕು ಇದಕ್ಕೆ ಯಜ್ಜ ಅಂತ ಕೇಳಿದ್ರಂದ್ರೆ, ನೀವು ಒಂದು ಕಕ್ಕಸ್ ಅಂದ್ರೆ ಸಂಡಾಸ್, ಟಾಯ್ಲೆಟ್, ಬೇದಿ ಅಂತೀವಲ್ಲ, ಅದು ಕ್ಲೀನಾಗಿ ಇಟ್ಕೋಬೇಕು. ದಿನಕ್ಕೆ 2 ಸರಿ ಅಂತೂ ಮಿನಿಮಮ್ ಹೋಗ್ಬೇಕು ನೀವು. ದಿನಕ್ಕೆ 2 ಸರಿ ಅದು ಕ್ಲೀನಾಗಿ ಇರ್ಬೇಕು. ಅದಕ್ಕೆ ತ್ರಿಫಲಾರ ತೊಗೋರಿ, ಪಂಚಸಕಾರ ಚೂರ್ಣ ತೊಗೋರಿ, ಇಲ್ಲಂದ್ರೆ ತ್ರಿಫಲ ಚೂರ್ಣ ತೊಗೊಂಡ್ರೂ ಅಡ್ಡಿಲ್ಲ. ತ್ರಿಫಲ ಚೂರ್ಣ ತೊಗೋರಿ, ಅಥವಾ ಪೇಟ್ ಸಪ್ಪ ಅಂತ ಬರ್ತೈತಿ, ಟ್ಯಾಬ್ಲೆಟ್ಸ್ ಬರ್ತೈತೆ, ತ್ರಿಫಲದ್ದು ಟ್ಯಾಬ್ಲೆಟ್ ಬರಕತ್ತವ, ಅದನ್ನು ತೊಗೋರಿ. ಏನು ತೊಗೊಂಡ್ರೂ ನಡಿತೈತಿ. ಹೊಟ್ಟೆ ಸ್ವಚ್ಛ ಇರ್ಬೇಕು. ಅದನ್ನು ಸ್ವಚ್ಛ ಮಾಡಿಕೊಂಡು ಆ ನಂತರ ಇದನ್ನು ಔಷಧ ಉಪಯೋಗ ಮಾಡ್ಕೋಬೇಕು. ಔಷಧ ಅನ್ನೋಕ್ಕೇನು, ಇದು ಏನು ದೊಡ್ಡ ಔಷಧ ಅಲ್ಲದು. ನೀವೆಲ್ಲರೂ ತಿಂತೀರಿ, ಇದು ಎಳ್ಳು ತಿಂದೇ ತಿಂತೀರಿ ನೀವು, ಹೌದಲ್ರಿ? ಏನು ರೀ, ಎಳ್ಳು ತಿಂದ ತಿಂತೀರಿ ನೀವು. ಕರಿ ಎಳ್ಳರ ತೊಗೋರಿ, ಬಿಳಿ ಎಳ್ಳರ ತೊಗೋರಿ, ಯಾವುದರ ಎಳ್ಳರ ತೊಗೋರಿ. ಎಳ್ಳು ಎಳ್ಳು ಎಷ್ಟು ತೊಗೋಬೇಕಪ್ಪ ಅಂತಂದ್ರೆ ಒಂದು ಚಮಚೆ. ಏನು ರೀ, ಕಪ್ಪು ಎಳ್ಳು ತೊಗೊಂಡ್ರೆ ಭಾಳ ಚಲೋ. ಒಂದು ಚಮಚೆ, ಒಂದು ಚಮಚೆ ಭಾಳ ಅಂದ್ರೆ ಒಂದು ಸ್ಪೂನ್ ಅದು ಬರ್ತೈತಿ. ಈ ಉಪ್ಪಿಟ್ಟು ತಿಂತೀವಲ್ಲ ಆ ಸ್ಪೂನು, ಈ ನಾಷ್ಟ ಮಾಡೋದು ತೊಗೊಂತೀವಲ್ಲ ಆ ಸ್ಪೂನು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಸಾವಯವ ಬೆಲ್ಲ ಅಥವಾ ಜೋನಿ ಬೆಲ್ಲ ಇಲ್ಲಂದ್ರೆ ಇದು ಕಾಕಂಬಿ ಅಂತ ಸಿಗ್ತೈತಿ ಉತ್ತರ ಕರ್ನಾಟಕ ಕಡೆ, ಕಾಕಂಬಿ ಅಂತ ತೆಗಿತಾರೆ ಅದನ್ನು. ಅದನ್ನು ಎಷ್ಟು ಹಾಕ್ಬೇಕು? ಒಂದೇ ಸ್ಪೂನು, ಜಾಸ್ತಿ ಬೇಡ, ಒಂದು ಸ್ಪೂನು ಅದನ್ನು ಹಾಕ್ಕೋಬೇಕು. ಒಂದು ಸ್ಪೂನು ಇದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಎರಡು ಮಿಕ್ಸ್ ಮಾಡಬೇಕು. ಎಳ್ಳು ಹಲ್ಲಿದ್ದವ್ರಿಗೆ ಎಳ್ಳು ತೊಗೊರಿ, ಅಲ್ಲಂದ್ರೆ ಅದನ್ನು ಮಿಕ್ಸಿಗೆ ಹಾಕಿದ್ರೆ ಗುರ್ರ್ ಮಾಡಿದ್ರಂದ್ರೆ ಮಿಕ್ಸಿಗೆ ಹಾಕಿದ್ರೆ ಪೌಡರ್ ಆದಂಗೆ ಆಗುತ್ತೆ. ಅದಕ್ಕೆ ಒಂದು ಚಮಚ ಪೌಡರ್ ತೊಗೊರಿ, ಒಂದು ಚಮಚ ಈ ಜೋನಿ ಬೆಲ್ಲ, ಕಾಕಂಬಿ ಅಥವಾ ಸಾವಯವ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಅಂತಾರಲ್ಲ, ಆ ಬೆಲ್ಲ ತೊಗೊರಿ. ತೊಗೊಂಡು ತಿನ್ಕೊಂತ ಹೋಗ್ಬೇಕು ಅದನ್ನು. ದಿನಸ ಅನ್ನೋದು ನಿಮ್ಗೆ ಟಕ್ ಟಕ್ ಅನ್ನೋ ಶಬ್ದ ನಿಂತು ಬಿಡ್ತೈತಿ. ಮೂಳೆ ಸವಕಳಿ ಇದ್ರ ಸಹಿತ ಅದು ಹೋಗಿಬಿಡ್ತೈತಿ. ಮೂಳೆ ಸವಕಳಿ ಅದ್ಭುತವಾದಂಥದ್ದು. ಮಂಡಿ ನೋವು ಭಾಳ ಆಕೈತೆ, ತ್ರಾಸ ಆಕೈತಿ ಯಪ್ಪ ಅಂತಿರ್ತಾರೆ. ಅಂಥ ತ್ರಾಸಿಗೆ ಇದು ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಏನಿಲ್ಲ ರೀ, ಒಂದು ಚಮಚೆ ಎಳ್ಳು ಅಥವಾ ಎಳ್ಳಿನ ಪೌಡರ್, ಒಂದು ಚಮಚೆ ಸಾವಯವ ಬೆಲ್ಲ ಅಥವಾ ಜೋನಿ ಬೆಲ್ಲ ಅಥವಾ ಕಾಕಂಬಿ ಅಂತಾರಲ್ಲ ಅದು, ಎರಡೂ ಮಿಕ್ಸ್ ಮಾಡಿ ಸರಿಯಾಗಿ ಮಿಶ್ರಣ ಮಾಡಿ ನೆಕ್ಕಿ ಬಿಡೋದು. ಬೆಳಗ್ಗೆ ಖಾಲಿ ಹೊಟ್ಟೆಗೆ ತೊಗೋಬೇಕು. ಮತ್ತು ನೀವು ಯಾವಾಗಾರು ತೊಗೊಂಡ್ರು ಊಟ ಮಾಡಿ ತೊಗೊತೀನಿ, ನಾಷ್ಟ ಮಾಡಿ ತೊಗೊತೀನಿ ಅನ್ನಂಗಿಲ್ಲ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ತೊಗೋಬೇಕು. ತೊಗೊಂಡ್ರಂದ್ರೆ ಅದ್ಭುತವಾಗಿ ಕೆಲಸ ಮಾಡ್ತೀರಿ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ. ಮತ್ತು ಯಾವ ಥರದ ಸೈಡ್ ಎಫೆಕ್ಟ್ ಇಲ್ಲ. ಐತೇನು? ಎಳ್ಳು ತಿಂತೀರಿ ನೀವು, ಎಳ್ಳು ಚಟ್ನಿ, ಎಳ್ಳು ರೊಟ್ಟಿಗೆ ಹಾಕ್ಕೊಂಡು ಎಳ್ಳು ಎಳ್ಳು ಎಣ್ಣೆ ತೊಗೊಂತೀರಿ, ಎಳ್ಳು ಎಲ್ಲ ಎಳ್ಳಿನ ಪದಾರ್ಥ ಎಲ್ಲ ತಿಂತೀರಿ, ಎಳ್ಳು ಹೋಳ್ಗೆ ಮಾಡಿ ತಿಂತೀರಿ, ಹೌದಲ್ಲ? ಮತ್ತು ಬೆಲ್ಲ ಅಂತೂ ತಿಂದ ತಿಂತೀರಿ. ಏನು ಸ್ಪೆಷಲ್ ಏನು ಹೇಳಿಲ್ಲ ನಾನು. ಬೇರೆ ಅದ್ಭುತವಾದಂಥದ್ದು ಆ ಕೆಲಸ ಮಾಡುತ್ತಿದ್ದು ಮಾಡಿ ಇದ್ರ ಉಪಯೋಗ ತೊಗೋಬೇಕು. ಅದಕ್ಕೆ ಸಂತೋಷ ಪಡೋ ಮೊದಲೇ ವ್ಯಕ್ತಿ ನಾನು, ಅಗದಿ ಸಂತೋಷ ಪಡ್ತೀನಿ ನಾನು. ತೊಗೊಂಡು ತಿಳಿಸಿ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ಅಥವಾ ಫೋನ್ ಮೆಸೇಜ್ ಅಥವಾ ಮೆಸೇಜ್ ಕಳಿಸಿದ್ರೆ, ವಾಯ್ಸ್ ಮೆಸೇಜ್ ಕಳಿಸಿದ್ರಂದ್ರೆ ಮೊದಲೇ ಸಂತೋಷ ಪಡೋ ವ್ಯಕ್ತಿ ನಾನು. ಏನ್ರಿ? ಅದಕ್ಕೆ ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.